Hello S Niranjan Kannada Technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಟ್ರೂ ಕಾಲರ್ ಯೂಸ್ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರು ಮಾಡಲೇಬೇಕಾದಂತಹ ಕೆಲವು ಸೆಟ್ಟಿಂಗ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ವಿಡಿಯೋನ ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ S Niranjan Kannada Technology YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಹೊಸ ಹೊಸ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆಗೆ ತರ್ತಾ ಇದ್ದೀನಿ. ಹಾಗಾಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ನಮಗೆ ತಿಳಿಸಿ. ಇನ್ನೇನು ಇನ್ನೂರು ಸಬ್ಸ್ಕ್ರೈಬರ್ಸ್ ಆಗಲಿಕ್ಕೆ ಕೆಲವೇ ಕೆಲವು ಸಬ್ಸ್ಕ್ರೈಬ್ ಆಗಿಬಿಟ್ರೆ ಇನ್ನೂರು ಆಗುತ್ತೆ. ಹಾಗಾಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರ ಬೆಂಬಲ ನಮಗೆ ಖಂಡಿತ ಬೇಕೇ ಬೇಕು. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡೋಕ್ಕೆ ಒಂದು ಸಹಕಾರ ಆಗುತ್ತೆ. ಹಾಗೆ ನಿಮ್ಮ ಸಬ್ಸ್ಕ್ರೈಬಿಂದ ನಾವು ಇನ್ನೂ ವೀಡಿಯೋಗಳನ್ನ ಹೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ನಮಗೆ ಒಂದು ಅದು ಕೂಡ ಸಹಕಾರಿ ಆಗುತ್ತೆ. ಹಾಗೆ ನಿಮಗೂ ಕೂಡ ಅದರಿಂದ ಬಹಳಷ್ಟು ಹೆಲ್ಪ್ ಆಗುತ್ತೆ. ಏನಪ್ಪ ಅಂತಂದರೆ ನಾವು ಹಾಕುವಂತಹ ಪ್ರತಿಯೊಂದು ವೀಡಿಯೋಗಳು ನಿಮಗೆ ನಾವು ಕಳಿಸ್ತಿಲ್ಲ ಅಂದರೂ ಕೂಡ ನಿಮಗೆ ಬಂದೇ ಬರುತ್ತೆ. ನಾವು ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬಂದೇ ಬರುತ್ತೆ. ಓಕೆನಾ? ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಇನ್ನೂ ಹೆಚ್ಚಿನ ಜನರಿಗೆ ಹಂಚ್ಕೊಳ್ಳಿ ಅಂತೇಳಿ ಯಾರು ಗೊತ್ತಿಲ್ವೋ ಅವರೆಲ್ಲರೂ ಈ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಹಾಗಾದರೆ ನಾವು ಟ್ರೂ ಕಾಲರನ್ನು ಯಾವ ಯಾವ ಸೆಟ್ಟಿಂಗ್ಸ್ಗಳನ್ನ ಮಾಡಬೇಕು ಇಂಪಾರ್ಟೆಂಟ್ ಆಗಿ ಅಂತೇಳಿ ನೋಡ್ಕೊಂಬರೋಣ. ಇನ್ನೊಂದೇನಪ್ಪ ಅಂತಂದರೆ ನಮ್ಮ S Niranjan Kannada Technology WhatsApp ಚಾನಲ್ಗೆ ಯಾರು ಭಾಗವಹಿಸಿರೋ ಲಿಂಕ್ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಅಲ್ಲಿಂದ ಭಾಗವಹಿಸಿ ಅಂತೇಳಿ ಕೂಡ ಹೇಳ್ತಾ ಇದ್ದೀನಿ. ಹಾಗಾದರೆ ಟ್ರೂ ಕಾಲರ್ನಲ್ಲಿ ನಾವು ಮಾಡಬೇಕಾದಂತಹ ಕೆಲವು ಸೆಟ್ಟಿಂಗ್ಸ್ಗಳು, ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ಗಳು ಯಾವುವು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ಈಗ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ.
App screen page four of four. Tech Freedom and Pager.
okay, ನೀವು ಟ್ರೂ ಕಾಲರ್ನ ಯಾರು ಯೂಸ್ ಮಾಡ್ತಾಯಿದ್ದಾರೋ ಅವ್ರು ಮಾತ್ರ ಈ ಸೆಟ್ಟಿಂಗ್ಸ್ಗಳನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
Telegram. Translate.
Okay, ಟ್ರೂ ಕಾಲರ್ ಒಳಗಡೆ ಹೋಗ್ತೀನಿ ನಾನು.
Truecaller. Truecaller.
Okay, ನಿಮಗೇನಾದರೂ ಲಾಗಿನ್ ಟ್ರೂ ಕಾಲರ್ನ ಲಾಗಿನ್ ಮಾಡೋದು ಏನು ಗೊತ್ತಿಲ್ಲಪ್ಪ ಅಂತಂದರೆ ನೀವು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ವೀಡಿಯೋನ ಮಾಡಿಕೊಡ್ತೀನಿ. ಓಕೆನಾ? ನೀವು ಕಮೆಂಟ್ ಯಾವುದ್ರ ಬಗ್ಗೆ ವೀಡಿಯೋ ಮಾಡಬೇಕಂತ ನಿಮಗೆ ನಿಮಗೆ ಅಂದರೆ ನಿಮ್ಗೆ ಯಾವ ವೀಡಿಯೋ ಬೇಕಾಗುತ್ತೋ ಆ ವೀಡಿಯೋ ಬಗ್ಗೆ ನೀವು ಕಮೆಂಟ್ ಮಾಡಬೇಕು. ಆಗ ಮಾತ್ರ ನಾನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡೋಣ, ಟ್ರೂ ಕಾಲರ್ ಯಾರು ಇಟ್ಕೊಂಡಿದ್ದಾರೋ ಅವ್ರು ಈ ಸೆಟ್ಟಿಂಗ್ಸ್ಗಳನ್ನ ನೀವು ಮಾಡಿಕೊಳ್ಳೇಬೇಕು, ಮಾಡಿ ಅಂದರೆ ಮಾಡಲೇಬೇಕು. ಈ ಸೆಟ್ಟಿಂಗ್ಸ್ಗಳನ್ನ ಮಾಡಿಕೊಂಡ್ರೆ ನಿಮಗೆ ಉಪಯೋಗ ಆಗುತ್ತೆ.
Detected. Icon. Person. Text. fifty-six. Button.
Okay, Search numbers ಅಂತೇಳಿ ಇದೆ, search numbers names and more ಅಂತೇಳಿ ಇದು ಇದು ಇದೆ.
Search numbers. Names and more. Detect. Search numbers. Names and more.
ಓಕೆ, ಇಲ್ಲಿಂದ ಲೆಫ್ಟಿಂದ ರೈಟ್ ಸ್ವೈಪ್ ಮಾಡ್ತಾ ಬಂದರೆ Person ಅಂತಿದೆ.
Detected. Icon. Person. Text. fifty. Detected. Detected. Icon. More.
Okay, more ಅಂತ ಇರುತ್ತೆ. ಮೋರ್ ಬಟನ್ ಮೇಲೆ ಡಬಲ್ ಟ್ಯಾಪ್ ಮಾಡೋಣ. ಇಲ್ಲಿ ಅನೇಬಲ್ಡ್ ಅನೇಬಲ್ಡ್ ಬಟನ್ ಅಂತೇಳಿ ಸಮಥಿಂಗ್ ಬರುತ್ತೆ. ಎರಡನೇ ಅನೇಬಲ್ಡ್ ಬಟನ್ ಬಂದರೆ ನೀವು ಕ್ಲಿಕ್ ಮಾಡಬೇಕು, ಅಥವಾ
Detect. Detected. Icon. More.
ಈ ರೀತಿಯಾಗಿ ಬರುತ್ತೆ, ಡಿಟೆಕ್ಟೆಡ್ ಮೋರ್ ಅಂತೇಳಿ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿಂದ ಡೈರೆಕ್ಟಾಗಿ ನಾವು ಸೆಟ್ಟಿಂಗ್ಸ್ನಲ್ಲಿ ಹೋಗಬೇಕು.
Pop up window. Settings.
Okay, settings ಒಳಗಡೆ ಬಂದಮೇಲೆ ಇಲ್ಲಿ ಡೈರೆಕ್ಟ್ ನಾವು
Truecaller. Settings. Search button. S. Niranjan. Detected. General. Calls.
General calls calls ಒಳಗಡೆ ಹೋಗಬೇಕಾಗತ್ತೆ.
General. Calls.
Calls ಒಳಗಡೆ ಹೋಗೋಣ.
Troubleshoot calling.
Okay, ಇಲ್ಲಿಂದ ಇಲ್ಲಿ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ಗಳು ಬರ್ತಾ ಹೋಗ್ತವೆ, ನಾನು ಹೇಳ್ತಾ ಹೋಗ್ತೀನಿ.
Disable. Visit help center. After the after code. Hide for phone off. Switch. Hide for not off. Switch. Number.
Identification. Identify numbers on other apps. Identify unknown numbers on other messaging apps.
Okay, ಇದನ್ನು On ಮಾಡ್ಕೊಳ್ಳಿ.
Off. Switch. Identify numbers on other apps. Identify unknown numbers on other messaging apps.
ಅಂದರೆ ಯಾವುದೇ ಒಂದು ಮೆಸೇಜ್ ಮೆಸೇಜಿಂಗ್ ಆ್ಯಪ್ನಲ್ಲಿ ಬಂದಂತಹ ಮೆಸೇಜ್ಗಳನ್ನು ಕೂಡ ಮೆಸೇಜ್ ಯಾವ ನಂಬರಿಂದ ಬಂದಿದೆ ಅಂತೇಳಿ ಐಡೆಂಟಿಫೈ ಐಡೆಂಟಿಫೈ ಮಾಡುತ್ತೆ ಇದು.
Off. Switch.
Okay, ಇದನ್ನು ಆನ್ ಮಾಡ್ಕೊಳ್ಳೋಣ.
Truecaller. Allow Truecaller to access notifications to help you identify unknown callers on all messaging and chat apps.
okay, ಇಲ್ಲೇನು ಬಂದು ನೋಡೋಣ. Okay, allow ಕೇಳ್ತಾ ಇದೆ.
Cancel. Go to settings.
Okay, Go to setting ಕೊಡೋಣ.
Cancel. Go to settings.
ಓಕೆ, ನಿಮಿಷ.
Cancel. Go to settings.
Okay, go to setting ಕೊಟ್ಟಿದ್ದೀನಿ.
Check the box next to Truecaller to identify numbers. Notification. Android Audio Mirror. Google Play Services. Digital Google Android modes and One U I Truecaller off. Switch. Truecaller off.
Okay, true call off ಇತ್ತು, ಆನ್ ಮಾಡಿದ್ದೀನಿ.
Allow Truecaller. Deny button. Allow button.
Okay, allow ಕೊಡೋಣ.
Notification access. Truecaller. Receive video caller I D. On. Switch. Identify numbers on other apps. Identify unknown numbers on other messaging apps.
Okay, identify
On. Identify numbers on other apps. Identify unknown numbers on other messaging apps.
number another's app apps ಅದನ್ನು ಇದನ್ನು ಆನ್ ಮಾಡಿ ಮಾಡಿದ್ದೀನಿ.
On. Switch. Receive video caller I D.
Okay, ಇದೆಲ್ಲ ಬೇಡ.
Verify business. Manage preference. Call history. Choose how to call from. Tap on call. Change button. Group calls and call.
Okay.
On. Switch. Show frequently. On. Switch. Show calls from. On. Switch. Phone calls. On. Switch. Phone calls. Announce phone calls. Caller's name will be read. Phone calls. On. Show calls from other apps. WhatsApp calls appear in call history.
Okay, ನೀವು ಅದನ್ನು ಆಟೋಮೆಟಿಕಲಿ ಅಂದರೆ First ನಾನು ತೋರಿಸ್ಕೊಟ್ಟಿದ್ದೆಲ್ಲ ಅಂದರೆ ಅನದರ್ ಆ್ಯಪ್ಸ್ ಇಂದ ಮೆಸೇಜ್ಗಳೆಲ್ಲ ಬರ್ ಬರುತ್ತೆ, ಅದು ಆನ್ ಮಾಡಿಕೊಂಡ್ರೆ ಅಂತ ಹೇಳಿದೆಲ್ಲ ಫಸ್ಟಿಗೆ.
On. Switch.
ಅದನ್ನು ಆನ್ ಮಾಡಿಕೊಂಡ್ರೆ ವಾಟ್ಸಪ್ನಲ್ಲಿ ಬರುವಂತಹ ವೀಡಿಯೋ ಕಾಲ್ ಕಾಲ್ ಆಗಲಿ, ವಾಯ್ಸ್ ಕಾಲ್ ಆಗಲಿ, ಯಾವ ಒಂದು ನಂಬರ್ ಅಂದರೆ ಯಾವ ಹೆಸರಿನಿಂದ ಬಂದಿದೆ ಅಂತೇಳಿ ಕೂಡ ಅದನ್ನು ಕೂಡ ನೇಮನ್ನು ಕೂಡ ತೋರಿಸುತ್ತೆ ನಿಮಗೆ.
Show calls. On. Switch.
ಓಕೆನಾ? ಅದು ಕೂಡ ಆಟೋಮೆಟಿಕಲಿ ಆನ್ ಆಗಿರುತ್ತೆ ಇಲ್ಲಿ, ನೀವು ಅದನ್ನು ಆನ್ ಮಾಡಿಕೊಳ್ಳಿ.
Phone calls. Announce phone calls. Caller's name will be read out loud for incoming calls.
Okay, ಇನ್ನು ಇನ್ನೂ ಒಂದು ಏನಪ್ಪ ಅಂತಂದರೆ ಇದರಲ್ಲಿ ಇರುವಂಥ ಟ್ರೂ ಕಾಲರ್ನಲ್ಲಿರುವಂಥ ಇನ್ನೊಂದು ಫ್ಯೂಚರ್ ಏನಪ್ಪ ಅಂತಂದರೆ ಇದರಲ್ಲಿ ಕೂಡ ನೀವು ಕಾಲರ್ ನೇಮ್ ಅನೌನ್ಸ್ನ ಇಟ್ಕೋಬೋದು. ಓಕೆನಾ? ಅದೇ ಇಲ್ಲಿದೆ, ಕೇಳಿಸ್ಕೊಳ್ಳೋದು ಏನು ಹೇಳುತ್ತೆ,
Phone call. Announce phone calls. Caller's name will be read out loud for incoming calls.
Announce phone calls. ಓಕೆನಾ? ಇದು ಫೋನ್ ಕಾಲ್ಸ್ನ ಕೂಡ ಅನೌನ್ಸ್ ಮಾಡುತ್ತೆ. ಇದನ್ನು ಬೈ ಡಿಫಾಲ್ಟಾಗಿ ಆಫ್ ಇರುತ್ತೆ, ನಾನು ಆನ್ ಮಾಡ್ಕೊಂಡಿದ್ದೀನಿ. ಇದನ್ನು ಆಫ್ ಇದ್ದರೆ ಆನ್ ಮಾಡ್ಕೊಳ್ಳಿ. ಯಾವುದೇ ಕಾಲ್ ಬರಲಿ ನಿಮಗೆ ಅವ್ರ ಹೆಸರನ್ನ ಒಂದೇ ಸಲ ಹೇಳುತ್ತೆ. ಓಕೆನಾ? ಯಾರು ಮಾಡಿದ್ದಾರೆ ಅಂತೇಳಿ ಅವ್ರ ಕಾಲ್ನ ಹೇಳುತ್ತೆ. ನಿಮ್ಮ ನಂಬರ್ ಸೇವ್ ಮಾಡಿಲ್ಲ ಅಂದರೂ ಕೂಡ ಅವ್ರ ಹೆಸರನ್ನ ಹೇಳುತ್ತೆ. ಟ್ರೂ ಕಾಲರ್ನಲ್ಲಿ ಅವ್ರು ಏನು ಹೆಸರು ಸೇವ್ ಮಾಡಿರ್ತಾರೋ ಆ ಹೆಸರನ್ನು ಕೂಡ ಅದು ನಿಮಗೆ ಹೇಳುತ್ತೆ, ಒಂದೇ ಸಲ ಹೇಳುತ್ತೆ. ಓಕೆನಾ?
On. Switch.
ಇದು ಬೈ ಡಿಫಾಲ್ಟಾಗಿ ಆಫ್ ಆಗಿರುತ್ತೆ, ಆನ್ ಮಾಡ್ಕೊಳ್ಳಿ. ಇದು ಕೂಡ ನಿಮಗೆ ಬಹಳಷ್ಟು ಉಪಯೋಗ ಆಗುತ್ತೆ. ಯಾಕಂತಂದರೆ ಯಾರು ಕಾಲ್ ಮಾಡಿದಾರೆ ಅಂತೇಳಿ ನೀವು ತಿಳ್ಕೊಬೇಕಪ್ಪ ಅಂತಂದರೆ ನೀವು ಫೋನು ಟಚ್ ಮಾಡಲಾರ್ದಂಗೆ ನೀವು ತಿಳ್ಕೊಬೋದು. ಓಕೆನಾ? ಇದು ಹೇಳುತ್ತೆ ಹೆಸರು ಯಾರು ಮಾಡಿದ್ದಾರೆ ಏನೋ ಅಂತೇಳಿ. ನೆಕ್ಸ್ಟ್ ನೋಡೋಣ.
Try it. Button.
ಅಂದರೆ ನೀವು ಗೂಗಲ್ ಫೋನ್ನಲ್ಲಿ ಯಾವ ರೀತಿ ಅಂದರೆ ಮೂರು ಸಲ ಅನೌನ್ಸ್ಮೆಂಟ್ ಮಾಡುತ್ತೆ, ಬಟ್ ಆದರೆ ಇದರಲ್ಲಿ ಒಂದೇ ಸಲ ಅನೌನ್ಸ್ಮೆಂಟ್ ಮಾಡುತ್ತೆ. ಮತ್ತು ಐಡೆಂಟಿಫೈ ಬೈ ಟ್ರೂ ಕಾಲರ್ ಅಂತೇಳಿ ಹೇಳುತ್ತೆ ಲಾಸ್ಟಿಗೆ. ಓಕೆನಾ? ಅವ್ರ ಹೆಸರು ಹೇಳಿ ನಂತರ ಐಡೆಂಟಿಫೈ ಬೈ ಟ್ರೂ ಕಾಲರ್ ಅಂತೇಳಿ ಹೇಳುತ್ತೆ.
Settings. Button.
Okay,
Call decline.
ನೀವಿಲ್ಲಿ
Settings. Button. Try it. Button. On. Switch. Announce phone calls. Caller's name will be read out loud for incoming calls.
Okay, announce phone calls ಇದನ್ನು ಆನ್ ಮಾಡ್ಕೊಂಡ್ಮೇಲೆ On switch on ಮಾಡ್ಕೊಂಡ್ಮೇಲೆ ಇದು ಬೈ ಡಿಫಾಲ್ಟ್ ಆಫ್ ಇರುತ್ತೆ, ನಾನು ಆನ್ ಮಾಡ್ಕೊಂಡಿದ್ದೀನಿ.
On. Switch. Try it. Button.
Try it button ಮೇಲೆ ಕ್ಲಿಕ್ ಮಾಡೋಣ. ಇದಕ್ಕೆ ಹೇಳುತ್ತೆ, ಕೇಳಿಸ್ಕೊಳ್ಳಿ ಈಗ.
Incoming call from Maria Miller.
Identified by Truecaller. Caller. Truecaller.
ಓಕೆನಾ? ಈ ರೀತಿಯಾಗಿ ಅದು ಹೇಳುತ್ತೆ.
Settings. Button.
ಓಕೆನಾ?
Call decline messages.
Next call decline messages ಅಂದರೆ ನೀವು ಕಾಲ್ನ ಕಟ್ ಮಾಡ್ತಿರಲ್ಲ, ಆಟೋಮೆಟಿಕಲಿ ಅವರಿಗೆ ಯಾವ ಮೆಸೇಜ್ ಸೆಂಡ್ ಆಗಬೇಕು ಅಂತೇಳಿ.
Decline incoming calls with custom messages.
Okay,
Edit call decline messages. Button.
edit call decline messages ಅಂತೇಳಿದೆ. ಇದ್ರ ಒಳಗಡೆ ಹೋಗಿ ನೀವು ನಿಮ್ಮ ಕಾಲನ್ನು ಕಟ್ ಮಾಡಿ ಕಟ್ ಮಾಡ್ತಿರಲ್ಲ, ಆ ಸಮಯದಲ್ಲಿ ಅವರಿಗೆ ಯಾವ ಮೆಸೇಜ್ ಸೆಂಡ್ ಆಗಬೇಕಂತೇಳಿ. ಇದು ಕರೆಕ್ಟಾಗಿ ಆಕ್ಸೆಸಿಬಲ್ ಆಗಿ ವರ್ಕ್ ಆಗ್ತಾ ಇಲ್ಲ, ಬಟ್ ಅದು ನೀವು ಚೆಕ್ ಮಾಡ್ಕೊಳ್ಳಿ.
Truecaller.
ಓಕೆ, ಇದ್ರ ಒಳಗಡೆ ಹೋಗ್ತಾ ಇದ್ದೀನಿ ನಾನು, ಆದರೆ Explore ಮಾಡಿ ತೋರಿಸ್ತೀನಿ ನಿಮಗೆ.
Decline messages. Decline incoming. Sorry, I can't talk now. Enlist.
ನಾನು ನೀವು sorry I can't talk now ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
Edit icon. I'll call you later.
ಇಲ್ಲಿ ಇನ್ನೂ ಅನೇಕ ಇದ್ದಾವೆ.
Edit icon. Button.
Edit icon ಅಂತಿದೆ.
I'll call you later.
ಇಲ್ಲಿ ಅನೇಕ ಅವರು ಟೈಪ್ ಮಾಡಿ ಇಟ್ಟು ಅಂದರೆ ಅವರ ಆಪ್ಷನ್ಗಳು ಕೊಟ್ಟಿದ್ದಾರೆ. I will call later, I will call late later, ಹಾಂ ಈ ರೀತಿಯಾಗಿದೆ.
Detected. Icon. Edit. I'll call you later. Detected. I'll call you right back. Detected. I can't talk now. Call me later.
Okay, ಈ ರೀತಿ ಇದೆ.
Detected.
ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ Select ಮಾಡಿ.
Can't talk now. Detected. Icon. Can't talk now. Call me later.
Okay, ಇದನ್ನು ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ.
Edit decline message. Showing English. India. thirty slash forty.
Okay, ಇದು ಅದನ್ನು ನೀವು ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಂಡು ಕೂಡಲೇ ಇಲ್ಲಿ ಕೀಬೋರ್ಡ್ ಓಪನ್ ಆಗುತ್ತೆ. ನೀವು ಅದು ಬೇಕಾದರೆ ಇಟ್ಕೋಬೋದು, ಇಲ್ಲಾಂದರೆ ಅದನ್ನು ಅಳಿಸಿ
Editing. Can't talk now. Call me later. Edit box. Message. Not ticked. Clear text. Button. thirty slash forty. Dismiss. Button. Done. Button.
ನೀವು ಯಾವ್ದು ಬೇಕೋ ಅದನ್ನು ಬರ್ಕೊಂಡು ಇಲ್ಲಿ ಡನ್ ಅಂತ ಇರುತ್ತೆ, ಡನ್ ಕೊಟ್ಟರೆ ಸೇವ್ ಆಗುತ್ತೆ.
Hidden. Truecaller. Edit icon. Button.
Okay, ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ.
Can't talk. Detected. Icon. Edit. Truecaller. Dial pad. Dial pad feedback.
Okay, ಇದರಲ್ಲಿ ಇದರಲ್ಲಿ ಈ ಸೆಟ್ಟಿಂಗ್ ಒಳಗಡೆ ಇರುವಂಥದ್ದು ಇಷ್ಟು ಸೆಟ್ಟಿಂಗ್ಗಳು, ಮೂರು ಸೆಟ್ಟಿಂಗ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ.
Vibrate only. Dial assist. Not. Settings.
ಇನ್ನೊಂದಿದೆ, ಅದನ್ನು ಕೂಡ ತೋರಿಸ್ಕೊಡ್ತೀನಿ.
Settings. Search. Button. S. Niranjan Setru. Manage your profile. Detected.
Okay, ಈಗ ಈಗ ಸೆಟ್ಟಿಂಗ್ಸ್ಗಳನ್ನು ತಿಳಿಸ್ಕೊಟ್ಟು ಇನ್ನೂ ಒಂದೇನಪ್ಪ ಅಂತಂದರೆ ಬ್ಲಾಕ್ ಕಾಲ್ ಬಗ್ಗೆ ನೋಡ್ಕೊಂಬರೋಣ.
Icon. Privacy center. Lock.
Block, ಓಕೆನಾ?
Truecaller.
ಹಿಂಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ ಬ್ಲಾಕ್ ಅಂತೇಳಿ ಸಿಗುತ್ತೆ.
Privacy center. Lock.
Okay, ನಾನು ಬ್ಲಾಕ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Level of protection.
Okay
Off. Spam caller will be identified but not blocked.
Okay ಇವೆಲ್ಲ ಬೇಡ ನಿಮಗೆ.
Off. Basic max. Truecaller. Navigate. Spam update. Lock settings. Out notification. On. Switch. Notification for off. Switch. Advanced blocking. Hidden number off. Switch. Numbers from off. Switch. Numbers from foreign countries. Only numbers from your country will be able to call you.
ಹಾಂ, ನಂಬರ್ ಫ್ರಮ್ ಫಾರಿನ್ ಕಂಟ್ರೀಸ್ ಅಂದರೆ ಬೇರೆ ಕಂಟ್ರಿಗಳಿಂದ ಬರುವಂತಹ ನಂಬರ್ಗಳನ್ನು ಇದು ಆಟೋಮೆಟಿಕಲಿ ಬ್ಲ್ಯಾಕ್ ಮಾಡುತ್ತೆ, ಬ್ಲಾಕ್ ಮಾಡುತ್ತೆ. ಓಕೆನಾ? ಇದನ್ನು ಆನ್ ಮಾಡ್ಕೋಬೇಕು ನಾವು.
Off. Switch.
By ಡಿಫಾಲ್ಟಾಗಿ ಆಫ್ ಇರುತ್ತೆ. ಇದನ್ನು ಆನ್ ಮಾಡಿಕೊಂಡ್ರೆ ಬೇರೆ ಕಂಟ್ರಿಯಿಂದ ಯಾವುದೇ ನಂಬರ್ಗಳು ನಿಮಗೆ ನಿಮ್ಮ ಕಾಲ್ಗೆ ಬರ ಅಂದರೆ ನಿಮ್ಮ ನಿಮಗೆ ಕಾಲ್ ಬರಲ್ಲ.
Numbers from foreign countries. Only numbers from your country will be able to call you.
ನಿಮಗೆ ಕೇವಲ ನಿಮ್ಮ ಕಂಟ್ರಿಯವ್ರು ಮಾತ್ರ, ಅಂದರೆ ನಮ್ಮ ಭಾರತ ದೇಶದವ್ರು ಮಾತ್ರ ನಮಗೆ ಕರೆಯನ್ನು ಮಾಡ್ಬೋದು, ಬೇರೆಯವರಿಗೆ ಕರೆ ಮಾಡೋಕ್ಕೆ ಸಾಧ್ಯ ಇಲ್ಲ.
Off. Switch.
ಓಕೆನಾ? ಇದನ್ನು ಆನ್ ಮಾಡ್ಕೊತೀನಿ ನಾನು.
On.
ಓಕೆ, ಮತ್ತು ಇಲ್ಲಿ ಏನಿದೆ ನೋಡ್ಕೊಂಡ್ಬಿಡೋಣ.
Numbers not in phone book. Only people in your phone book will be able to call you. Off. Switch. Numbers not in phone book. Only people in your phone book will be able to call you.
Okay, ಇದನ್ನು ಬೇಕಾದ್ರೆ ನೀವು ಆನ್ ಮಾಡ್ಕೋಬೋದು. ಇದೇ ರೀತಿಯಾಗಿ ಇಲ್ಲಿ ಯಾವ ಆಪ್ಷನ್ಗಳಿದಾವೆ ಅಂತೇಳಿ ನೋಡ್ಕೊಂಬರೋಣ.
Off. Switch. Requires premium.
ಇನ್ನು ಉಳ್ಕಿದ್ದಕ್ಕೆಲ್ಲ
Block one hundred forty series telemarketers. Block registered Indian telemarketers.
Okay, ಇನ್ನು ಉಳ್ಕಿದ್ದಕ್ಕೆಲ್ಲ ಪ್ರೀಮಿಯಮ್ ತಗೋಬೇಕು ನಾವು. ಈಗ ಎರಡು ಆಪ್ಷನ್ಗಳು ಮಾತ್ರ. ಇದು ಟ್ರೂ ಕಾಲರ್ ಪ್ರೀಮಿಯಮ್ ಕೂಡ ಇದೆ, ಅದನ್ನು ಕೂಡ ನೀವು ತಗೋಬೋದು. ಬಟ್ ಆದರೆ ಫ್ರೀಯಾಗಿ ಬರುವಂಥದ್ದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಪ್ರೀಮಿಯಮ್ ನಾನು ಪರ್ಚೇಸ್ ಮಾಡಿಲ್ಲ, ಅಷ್ಟು ಟ್ರೂ ಕಾಲರ್ ಅಂದರೆ ಅಷ್ಟು ಆಕ್ಸೆಸಬಲ್ ಇಲ್ಲ, ಹಾಗಾಗಿ ನಾನು ಇದನ್ನು ಪರ್ಚೇಸ್ ಕೂಡ ಮಾಡಿಲ್ಲ.
S Niranjan Andrew. Truecaller.
ಓಕೆನಾ?
One E I home.
ಈ ನಾಲ್ಕು ಸೆಟ್ಟಿಂಗ್ಗಳು ಬಹಳಷ್ಟು Important.
Home screen page one oh two. Search and pager. Search.
ಓಕೆನಾ? ಅದರಲ್ಲಿ ನಾನು ತೋರಿಸಿದ್ದು ಒಂದು ಅನ್ಆಕ್ಸೆಸಬಲ್, ಅಂದರೆ ವರ್ಕ್ ಆಗ್ತಾ ಇಲ್ಲ ಅದು, ಅಂದರೆ ಡಿಕ್ಲೈನ್ ಮೆಸೇಜ್ ಅದೊಂದೇ ವರ್ಕ್ ಆಗ್ತಾ ಇಲ್ಲ. ಇನ್ನು ಉಳ್ಕಿದ್ದೆಲ್ಲ ಏನು ಕಾಲರ್ ನೇಮ್ ಅನೌನ್ಸರ್ ಏನಿದೆ ಅದು ವರ್ಕ್ ಆಗುತ್ತೆ. ಮತ್ತು ಇನ್ನೊಂದು ಫಾರಿನ್ ಕಂಟ್ರಿ, ಅಂದರೆ ನಮ್ಮ ನಮ್ಮ ಕಂಟ್ರಿ ಫೋ ಕಾಲ್ಗಳು ಬಿಟ್ಟು ಬೇರೆ ಕಂಟ್ರಿ ಕಾಲ್ಗಳು ಬರಲ್ಲ, ಅದು ಕೂಡ ವರ್ಕೌಟ್ ಆಗುತ್ತೆ, ವರ್ಕ್ ಆಗುತ್ತೆ. ಇನ್ನೂ ಒಂದು ಫಸ್ಟಿಗೆ ತೋರಿಸ್ಕೊಟ್ಟೆಲ್ಲ ಬೇರೆ ಮೆಸೇಜಸ್ ಆ್ಯಪ್ಗಳಿಂದ ಬಂದಿರುವಂತಹ ಮೆಸೇಜ್ಗಳನ್ನು ಯಾರು ಮಾಡಿದ್ದಾರೆ ಅಂತೇಳಿ ಕೂಡ ಅವ್ರ ಹೆಸರು ಕೂಡ ತೋರಿಸುತ್ತೆ ಅಂತ ಹೇಳಿದೆಲ್ಲ, ಅದು ಕೂಡ ವರ್ಕ್ ಆಗುತ್ತೆ. ಈ ಮೂರು ವರ್ಕ್ ಆಗುತ್ತೆ, ಬಟ್ ಆದರೆ ಒಂದು ಮಾತ್ರ ಡಿಕ್ಲೈನ್ ಮೆಸೇಜಸ್ ಅದೊಂದೇ ವರ್ಕ್ ಆಗ್ತಾ ಇಲ್ಲ. ಬಟ್ ಆದರೆ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ ಅದು ಯಾವ ರೀತಿ ಇದೆ ಏನು ಅಂತೇಳಿ. ಓಕೆನಾ? ಇನ್ನು ಈ ವಿಡಿಯೋ ಇಷ್ಟ ಇಷ್ಟ ಆಗಿತ್ತು. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಇನ್ನೂ ಹೆಚ್ಚಿನ ಜನರಿಗೆ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.